ನಮಸ್ತೆ ಮೇಡಮ್, ನಿಮಗೆ ಫಸ್ಟ್ಗೆ thanks ಹೇಳೋಕೆ ಇಷ್ಟಪಡ್ತೀವಿ ಮೇಡಮ್. ಯಾಕಂದ್ರೆ ನಮ್ಗೆ ರಿಸಲ್ಟ್ ಬಂದಿದೆ ಮೇಡಮ್ ನಿಮ್ಮ ಮೆಡಿಸನಿಂದ. ನಮ್ಮ ಮ್ಯಾರೇಜ್ ಆಗಿ 2.5 ವರ್ಷ ಆಗಿತ್ತು ಮೇಡಮ್. ನಮಗೆ low egg quality and irregular period problem ಇತ್ತು ಮೇಡಮ್ ನನಗೆ. ನಾ ಹಾಗಾಗಿ 2.5 ವರ್ಷದಿಂದನೂ ಹಾಸ್ಪಿಟ್ಲೆಲ್ಲ ತೋರಿಸಿದ್ದೆ ಮೇಡಮ್ ನಾನು. ಅಲ್ಲೆಲ್ಲ ಇಂಜೆಕ್ಷನ್, ಟ್ಯಾಬ್ಲೆಟು, ಸ್ಕ್ಯಾನ್ ಎಲ್ಲ ಮಾಡ್ತಿದ್ರು ಮೇಡಮ್ ಮಂತ್ಲಿ. ಆದರೆ ನನಗೆ ರಿಸಲ್ಟೇ ಬಂದಿರಲಿಲ್ಲ ಮೇಡಮ್ ಹೊಟ್ಟೆ ಟೋಟಲಿಯಾಗಿ. ಹಾಗಾಗಿ ನಾನು 2.5 ವರ್ಷದಿಂದನೂ ಹಾಸ್ಪಿಟ್ಲೆಲ್ಲ ಅಲ್ದಾಡಿ ಸಾಕಾಗಿ ಲಾಸ್ಟಿಗೆ ನಿಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೆ ಮೇಡಮ್ ನಾನು. ಯೂಟ್ಯೂಬ್ ಚಾನಲ್ ನೋಡ್ತಾ ನೋಡ್ತಾ ನಾನು ಒಂದ್ಸಲ ಈ ಮೆಡಿಸನ್ನ ಆರ್ಡ್ರ್ ಮಾಡ್ಕೋಬೇಕಂತ ಹೇಳಿ ನಂಗೆ ತಲೆ ಒಳಗೆ ಬಂತು ಮೇಡಮ್. ಹಾಗಾಗಿ ನಾನು ಓವಾ ಬೂಸ್ಟರ್ ಮತ್ತು ಫರ್ಟಿ ಬೂಸ್ಟ್ರನ್ನು ಆರ್ಡ್ರ್ ಮಾಡಿಕೊಂಡೆ ಮೇಡಮ್ ನಾನು. ಮತ್ತು ನೀವು ಯಾವ ರೀತಿ ಹೇಳಿದ್ರಿ ಆ ರೀತಿ ನಾನೆಲ್ಲ ಇದು ಮೆಡಿಸನನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ತೊಗೊಂಡೆ ಮೇಡಮ್. ಅದ್ರ ಜೊತೆ ಜೊತೆಗೆ ಪ್ರಾಣಾಯಾಮ ಮತ್ತು ಕ್ಲೋಸ್ ವಾಟರ್ ಆಗಲಿ ಮತ್ತು ಲೆಗ್ ಅಪ್ the wall ಎಲ್ಲ ಟಿಪ್ಸ್ಗಳನ್ನು ಫಾಲೋ ಮಾಡ್ತಿದ್ದೆ ಮೇಡಮ್. ಯೂಟ್ಯೂಬ್ ಚಾನಲನ್ನು ನೋಡಿ ಫಾಲೋ ಮಾಡ್ತಾ ಒಂದು ಮಂತಲ್ಲಿ ನಮ್ಗೆ ರಿಸಲ್ಟ್ ಬಂತು ಮೇಡಮ್, ಪಾಸಿಟಿವ್ ರಿಸಲ್ಟ್ ಬಂತು ಮೇಡಮ್. ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿದೆ ಮೇಡಮ್ ಹಿಂಗಾಗಿದೆ ಅಂತ. ಭಾಳ ಅಂದ್ರೆ ಭಾಳ ಖುಷಿಪಟ್ಟರು ಮೇಡಮ್. ನಮ್ಮ ಫ್ಯಾಮ್ಲಿಯವರು, ಹಸ್ಬೆಂಡ್ ಅವರು ಸಿಕ್ಕಾಪಟ್ಟೆ ಖುಷಿಪಟ್ಟರು ಮೇಡಮ್. ಯಾವಾಗಿದ್ರೂ ನಿಮ್ದು ಋಣನ ಮರೆಯೋಕ್ಕಾಗಂಗಿಲ್ಲ ಮೇಡಮ್. ಭಾಳ ಅಂದ್ರೆ ಭಾಳ ನಮ್ಗೆ ಖುಷಿ ಆಗೈತೆ ಮೇಡಮ್ ನಿಮ್ಮ ಮೆಡಿಸನಿಂದ. ರಿಸಲ್ಟ್ ಭಾಳ ಜಲ್ದಿ ಬಂತು ಮೇಡಮ್ ನಮ್ಗೆ. ಒಂದು ಮಂತ್ ಅಂದ್ರೆ ಬಂತು ಮೇಡಮ್. ನಾವು ಗೆಸ್ ಮಾಡಿರಲೇ ಇಲ್ಲ ಮೇಡಮ್ ಒಂದು ಮಂತಲ್ಲಿ ಬರ್ತೈತಿ ಅಂತ ಹೇಳಿ. ಈಗ ಯಾಕಂದ್ರೆ ನಾವು 2.5 ವರ್ಷದಿಂದ ಪ್ರಯತ್ನ ಮಾಡತ್ತಿದ್ವಿ ಮೇಡಮ, ನಮಗೆ ರಿಸಲ್ಟ ಬಂದಿರಲಿಲ್ಲ. ಬರೀ ಒಂದು ಮಂತಲ್ಲಿ ನಿಮ್ಮ ಮೆಡಿಸನಿಂದ ರಿಸಲ್ಟ್ ಬಂತಲ್ಲ ಮೇಡಮ್. ಹಾಗಾಗಿ ನಮಗೆ ಭಾಳ ಅಂದ್ರೆ ಖುಷಿ ಆಯ್ತು ಮೇಡಮ್. ನಮ್ಮ ಹಸ್ಬೆಂಡ್ ಅವ್ರಿಗಾಗಲಿ ಫ್ಯಾಮ್ಲಿ ಅವ್ರಿಗಾಗಲಿ ಖುಷಿಪಟ್ಟರು ಮೇಡಮ. ಒಟ್ಟೆ ನಮಗೆ ಎಲ್ಲ ಹಾಸ್ಪಿಟ್ಲೆಲ್ಲ ಹೋಗ್ತಿದ್ವಿ ಮೇಡಮ. ಈ ಮಂತ್ ಆಗ್ತೈತಿ, ನೆಕ್ಸ್ಟ್ ಮಂತ್ ಆಗ್ತೈತಿ, ಹಿಂಗೆ ಮೇಡಮ್ ಭರವಸೆ ಒಳಗೆ ಇರ್ತಿದ್ದೀವಿ. ಬಟ್ ರಿಸಲ್ಟ್ ಮಾತ್ರ ಬರ್ತಿರಲಿಲ್ಲ ಮೇಡಮ್. ಎಲ್ಲ ಕರೆಕ್ಟಾಗಿ ಟ್ಯಾಬ್ಲೆಟ್ ತೊಗೋತಿದ್ದೀವಿ, ಇದೆಲ್ಲ ಏನು ಸರಿನೇ ಆಗಲಿಲ್ಲ ಮೇಡಮ್ ತೋರಿಸಿದ್ರು. ಹಾಗಾಗಿ ನಾ ಮೆಡಿಸನ್ ಆರ್ಡ್ರ್ ಮಾಡ್ಕೊಂಡೆ ಮೇಡಮ್. ಇವು ಎರಡು ಮೆಡಿಸನಿಂದ ನಂದು ರಿಸಲ್ಟ್ ಪಾಸಿಟಿವ್ ಬಂತು ಮೇಡಮ್. ಹಾಗಾಗಿ ನಾ ಭಾಳ ಅಂದ್ರೆ ಭಾಳ thanks ಹೇಳಕ್ಕೆ ಇಷ್ಟಪಡ್ತೇನೆ ಮೇಡಮ್. ನಮ್ಮ ಪಾಲಿನ ದೇವರು ಅಂತ ಹೇಳ್ತೇನೆ ಮೇಡಮ್ ನಿಮ್ಗೆ ನಾನು. ನೀವು ಎಷ್ಟೋ ಮಂದಿಗೆ ಇದೇ ರೀತಿ ಇದನ್ನು ಮಾಡ್ತಾ ಇರ್ರಿ, ನಮ್ಗೆ ಹೆಲ್ಪ್ ಮಾಡ್ತೀರಿ ಅಂತ ಹೇಳಿ ಕೇಳ್ಕೊತೇನೆ ಮೇಡಮ್ ನಾನು. ನಿಮ್ಮ ಋಣನ ಯಾವತ್ತೂ ಮರೆಯಂಗಿಲ್ಲ ಮೇಡಮ್ ನಾವು. ಅಷ್ಟು ನಮಗೆ ಹೆಲ್ಪ್ ಆಗೈತೆ ಮೇಡಮ್ ನೀವು ಮೆಡಿಸನ್ನಿಂದ. ನಿಮ್ಮ ಯೂಟ್ಯೂಬ್ ಚಾನಲ್ನು ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗೈತೆ ಮೇಡಮ್. ಎಲ್ಲ ಪ್ರತಿಯೊಂದು ವಿಡಿಯೋನು, ಪ್ರತಿಯೊಂದು ಇನ್ಫಾರ್ಮೇಷನ್ನು ಅಷ್ಟು ನಮ್ಗೆ ಮೋಟಿವೇಶ್ನಲ್ ಆಗಿ ಅದಾವೆ ಮೇಡಮ್ ಸ್ಟೋರಿಗಳು. ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಯೂಟ್ಯೂಬ್ ಚಾನಲ್ ನೋಡಿನೂ ಎಷ್ಟೋ ಮಂದಿನೂ ಕನ್ಸೀವ್ ಆಗಿದ್ದಾರೆ ಮೇಡಮ. ಹಾಗಾಗಿ ಮೆಡಿಸನ್ ಭಾಳ ಅಂದ್ರೆ ಭಾಳ ಯೂಸ್ ಆಗೈತೆ ಮೇಡಮ್. ನಮ್ಮ ಮೆಡಿಸನ್ ಬಗ್ಗೆ ಆಗಲಿ ನಿಮ್ಮ ಬಗ್ಗೆ ಆಗಲಿ ಏನು ಹೇಳಿದ್ರು ಕಡಿಮೆನೇ ಮೇಡಮ್ ನಾವು. ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಬರ್ರಿ ಮೇಡಮ್, ನಮ್ಮ ಹಸ್ಬೆಂಡ್ ಅವ್ರು ಏನು ಹೇಳ್ತಾರೆ ಕೇಳೋಣ ಮೇಡಮ್ ಫೀಡ್ಬ್ಯಾಕನ್ನು.
ನಮಸ್ತೆ ಮೇಡಮ್. ಮೇಡಮ, ಇದು ನಂಬಕ್ಕಾಗದಂಥದ್ದು ಆಗಿದೆ ಮೇಡಮ್ ನಮ್ಮದು ಇದು ಈ ಸುದ್ದಿ. ಮೊದಲು ನಾನು ಡ್ಯೂಟಿಯಲ್ಲಿ ಇರ್ತಿದ್ದೆ. ನಮ್ಮ ಮೇಡಮ್ ಏನಂತಿದ್ದರು, ಇಲ್ಲರಿ ಅದನ್ನು ನಾ ವಿಡಿಯೋ ನೋಡ್ತಿದ್ದೆ, ನಾನು ಡೈಲಿ ನೋಡ್ತಿದ್ದೇನೆ, ಅದು ಭಾಳ ಚಲೋ ಇದೆ, ಅದನ್ನು ತೊಗೋತೇನೆ ಅಂತ ಅಂತಿದ್ದರು. ನಾನೇ ಬೇಡ, ಇದನ್ನು ತೊಗೊಂಡು ಏನು ಮಾಡ್ತೀಯ, ಆಯುರ್ವೇದಿಕ್ ಅವನ್ನೆಲ್ಲ ನಂಬಕ್ಕೆ ಹೋಗಬೇಡ, ಅವು ಹಾಗೆ ಇರ್ತವೆ, ಮೊಬೈಲಲ್ಲಿ ಹಂಗೆ ವಿಡಿಯೋ ಬರ್ತಿದ್ದಾವೆ, ನಾರ್ಮಲ್ ವಿಡಿಯೋ ಬರ್ತಾವೆ, ಟೈಮ್ ಪಾಸ್, ಅವ್ನ ಎದಕ್ಕೆ ನೋಡ್ತೀಯ, ಬಿಡು ಅಂತ ಅಂದಿದ್ದೆ. ನಮ್ಮ ಮೇಡಮ್ ಇಲ್ಲ ಕೇಳಿಲ್ಲ, ಏನಂತಂದರು, ಇಲ್ಲ ಇದು ಒಂದು ಸಲ ತೊಗೊಂಡು ನೋಡ್ತೀನಿ ಅಂತಂದ್ರು ಮೇಡಮ. ಅದ್ರ ಸಲುವಾಗಿ ಆಯಿತು ಹಂಗಾರೆ ನೀ ಇಷ್ಟೆಲ್ಲ ಗಂಟು ಬಿದ್ದೆ ಅಂತ ತೊಗೊಂಡು ನೋಡು ಏನಾಗುತ್ತೆ ಅಂತ ನಾ ಅಂದೆ ಮೇಡಮ. ತೊಗೊಂಡ್ರು. ತೊಗೊಂಡ್ಕಾರ ಒಂದು ತಿಂಗಳಾದಮೇಲೆ ನಮ್ಮದು ಮಾರ್ನಿಂಗ ನನಗೆ 6:30ಗೆ ಫೋನ್ ಬಂದಿತ್ತು ಮೇಡಮ್. ಅವತ್ತಿನ ದಿನ ಅದು 6:30ಗೆ ಕಾಲ್ ಮಾಡಿ ನನಗೇನಂದರು, ಇಲ್ಲರಿ ಕನ್ಫರ್ಮ್ ಆಗಿದೆ, ಎಲ್ಲ ಮೆಡಿಸನ್ ತೊಗೊಂಡಿದ್ದು ಸಕ್ಸಸ್ ಆಗಿದೆ, ನಮ್ಮದು ಕನ್ಫರ್ಮ್ ಆಗಿದಂತೆ. ನಾ ಇಷ್ಟು ದಿವಸ ನಾ ಡ್ಯೂಟಿ ಮಾಡ್ತಿದ್ದೆ, ಬರೀ ನಾ ಫೋನ್ ಮಾಡಿ ಕೇಳ್ತೀನಿ ಮೇಡಮ್, ಏನಾಯ್ತು ಇವತ್ತಿಂದ ಏನಾಯ್ತು ನೋಡಿ, ಒಂದು ಮಂತಿಗೆ ನಾವು ಫಸ್ಟ್ ಬರ್ತಿದ್ರಲ್ಲ, ನಾ ಫೋನ್ ಮಾಡಿ ಕೇಳ್ತಿದ್ದೆ ಏನಾತು ಅಂತ ಹೇಳಿ. ಅವ್ರು ಏನಂತಿದ್ವು, ಇಲ್ಲ ಏನು ಮಾತಾಡೋದ್ರಿಕ್ಕಿಲ್ಲ ಮೇಡಮು, ಊಟ ನಮಗೆ ಊಟ ಮಾಡೋ ಸದ್ಯಕ್ಕೆ ಬಿಟ್ಟುಬಿಟ್ಟಿದ್ರು, ಅಷ್ಟು ಟೆನ್ಷನ್ ತೊಗೊಂಬಿಟ್ಟಿದ್ರು ಮೇಡಮ್, ಇದು ಯಾಕೆ ಆಗವಲ್ದು ಅಂತ ಹೇಳಿ. ಇದೇ ನಿಮ್ಮ ಎರಡು ಮೆಡಿಸಿನ್ ಇದಾವಲ್ಲ ಮೇಡಮ, ಭಾಳ ಭಾಳ ನಮ್ಗೆ ಒಟ್ಟು ಮರಿಲಂಗೆ ಆಗಿದೆ ಮೇಡಮ್. ಆ ಥರ ಭಾಳ ಚಲೋ ಆತಿದ್ದು ನಮಗೆ. ಹಿಂಗಂತ ನಾ ಹಿಂಗೆ ಆಕತ್ತಂತ ಒಟ್ಟು ಅನ್ಕೊಂಡಿರ್ಲಿಲ್ಲ ಮೇಡಮ. ಇವತ್ತು ಮರಿಲಂಗೆ ಆಗಿದೆ ಮೇಡಮ್ ನಿಮ್ಮ ಮೆಡಿಸಿನ್ನು. ಅದು ನೀವು ನಿಮಗೆ ಎಷ್ಟು ನಾವು ಧನ್ಯವಾದ ಹೇಳಿದರೂ ಸಾಲದು ಮೇಡಮ್. ಭಾಳ ಭಾಳ ಚಲೋ ಆಗಿದೆ ಮೇಡಮ್ ನಿಮ್ಮಿಂದ ನಮಗೆ. ನಾವು ಹಿಂಗೆ ಅನ್ಕೊಂಡು ನಾನಂತ್ರಿ ನಮ್ಮ ಮೇಡಮ್ ಅಂತ ಮೊದ್ಲು ಅನ್ಕೊಂಡಿದ್ರೆ ಆಕೈತೆ ಅಂತೇಳಿ, ನನಗಂತ್ರಿ ಕನ್ಫರ್ಮ್ ಇದ್ರಿಕಿಲ್ಲ ಮೇಡಮ್, ಇದು ಎದಕ್ಕೆ ಬಿಡು ಎದಕ್ಕೆ ತೊಗೋತಿ ಅಂತ ನಾ ಅಷ್ಟು ನಂಬಿರ್ಕಿಲ್ಲ. ಈಗ ನಾನು ಮೇಡಮ್ ಈ ನಮ್ಮ ಮೇಡಮ್ ನಮ್ಮ ಕಣ್ಮುಂದೆ ನಾನು ನೋಡ್ದಂಗೆ ನೋಡೀನಿ ನಾನು. ಹೀಗಾಗಿ ಒಂದು ಮರಿಲಂಗೆ ಆಗಿದೆ ಮೇಡಮ್. ನಾವು ನೀವು ಎಷ್ಟು ನಮಗೆ ಹೆಲ್ಪ್ ಮಾಡಿರಿ ಮೇಡಮ್, ನಾವು ಯಾವತ್ತೂ ಮರೆಯೋದಿಲ್ಲ ಮೇಡಮ್. ನೀವು ನಮ್ಗೆ ದಾರಿ ದೀಪ ಆದ್ರಿ ಮೇಡಮ್. ಭಾಳ ಭಾಳ ಚಲೋ ಆಯಿತು ಮೇಡಮ್. ನಿಮ್ಗೆ ತುಂಬ ಹೃದಯ ಧನ್ಯವಾದ ಮೇಡಮ್. ನಮಸ್ತೆ ಮೇಡಮ್.